ಖದ್ಯೋತನಂತೆ ಬಿಡುಗೊಳದೆ ಧರ್ಮವ ಚರಿಸು, ವಿದ್ಯುಲ್ಲತೆಯ ತೆರದಿ ತೇಜಗಳ ಸೂಸು, ಗೆದ್ದುದೇನೆಂದು ಕೇಳದೆ ನಿನ್ನ ಕೈಮೀರೆ, ಸದ್ದು ಮಾಡದೆ ಮುಡುಗು ಮಂಕುತಿಮ್ಮ. ನಮ್ಮೆಲ್ಲರಿಗೂ ಇರೋ ಪ್ರಶ್ನೆ, ಪ್ರಾಮಾಣಿಕತೆಯ ಜೀವನದಿಂದ ಆಗುವ ಲಾಭವಾದರೂ ಏನು? ಯಾಕಂದರೆ ನಾವೇನೋ ಪ್ರಾಮಾಣಿಕವಾಗಿರ್ತೇವಪ್ಪ, ಆದರೆ ಜಗತ್ತು ಪ್ರಾಮಾಣಿಕವಾಗಿಲ್ಲವಲ್ಲ. ನಾವೇನೋ ರಾಂಗ್ ರೂಟಲ್ಲಿ ರಸ್ತೆಯಲ್ಲಿ ಹೋಗಲ್ಲ, ಆದರೆ ಜಗತ್ತಿನಲ್ಲಿ ಎಷ್ಟು ಜನ ಹೋಗ್ತಿದಾರಲ್ಲ, ನನಗದರಿಂದ ಬಂದ ಲಾಭನಾದರೂ ಏನು? ಅದರಿಂದ ಆಚರಿಸೋದೇ ತಪ್ಪ ಈ ಪ್ರಾಮಾಣಿಕತೆಯನ್ನು. ಹಾಗಾದರೆ ಪ್ರಾಮಾಣಿಕತೆಯನ್ನು ಬಿಟ್ಟು ಬದುಕಲ? ಅದಕ್ಕೆ ಡಿ ವಿ ಜಿ ಅವರು ಹೇಳ್ತಾರೆ, ಖದ್ಯೋತನಂತೆ ಬಿಡುಗೊಳದೆ ಧರ್ಮವ ಚರಿಸು. ಖದ್ಯೋತ ಎಂದರೆ ಸೂರ್ಯ. ಸೂರ್ಯ ಯಾವತ್ತೂ ತಾನು ತನ್ನ ಕಿರಣಗಳನ್ನು, ತನ್ನ ಬೆಳಕನ್ನು ಭೂಮಿಗೆ ಕೊಡಬಾರ್ದು, ಇವತ್ತು ಕೊಡೋದು ಬೇಡ ಅಂತ ನಿರ್ಧರಿಸೋದಿಲ್ಲ. ಯಾವತ್ತೂ ಸತತವಾಗಿ ಕೊಡ್ತಾನೆ ಇರ್ತಾನೆ. ಹಾಗೆ ನಾವು ಪ್ರಾಮಾಣಿಕತೆಯನ್ನು ಸತತವಾಗಿ ಹೊರಹೊಮ್ಮಿಸ್ತಿರಬೇಕು. ಖದ್ಯೋತನಂತೆ ಅಂದರೆ ಸೂರ್ಯನಂತೆ, ಬಿಡುಗೊಳದೆ, ಇನ್ಸೆಸೆಂಟ್ಲಿ, ರಿಲೆಂಟ್ಲೆಸ್ಲಿ, ಯಾವುದೇ ಅಡೆತಡೆಗಳಿಲ್ಲದೆ ಸೂರ್ಯನಂತೆ ಧರ್ಮವಚರಿಸು. ಧರ್ಮ ಎಂದರೆ ರಿಲಿಜನ್ ಅಂತ ಅರ್ಥ ಬರಲ್ಲ, ಅಂದರೆ ಯಾವುದೋ ಒಂದು ಮತ ಅಂತ ಅರ್ಥ ಬರಲ್ಲ. ಧರ್ಮ ಎಂದರೆ Integrity, ಪ್ರಾಮಾಣಿಕತೆ, ಸರಿಯಾದ ದಾರಿಯಲ್ಲಿ ಚರಿಸು. ಚರಿಸು ಅಂದರೆ ಏನು? ಚರ ಎಂದರೇನು? That which moves. ಚರಿಸು ಎಂದರೆ ಸರಿಯಾದ ದಾರಿಯಲ್ಲಿ ಸೂರ್ಯನ ಹಾಗೆ ಯಾವತ್ತೂ ಯಾರು ನೋಡದಿದ್ರೂ ನಡೀತಾ ಇರು. ಪುರಾತನ ಗ್ರೀಸ್ನಲ್ಲಿ ಒಬ್ಬ ವಾಸ್ತುಶಿಲ್ಪಿ ಒಂದು ಹೊಸ ಪಾರ್ಕ್ನ ಕಟ್ತಾ ಇದ್ದಂತೆ. ಅದರ ಕೊನೆಯ ದಿನ ಫೈನಲ್ ಟಚ್ ಕೊಡಬೇಕಲ್ಲ, ಅಲ್ಲಿ ಎಷ್ಟೋ ದೇವತೆಗಳ ಮೂರ್ತಿಯನ್ನು ಅವನೇ ಕೆತ್ತಿ ಸ್ಥಾಪಿಸಿದ್ನಂತೆ. ಆ ಮೂರ್ತಿಗಳಿಗೆ ಅದು ಕೊನೆಯ ದಿನ ಆಗಿದ್ದರಿಂದ ಬಣ್ಣವನ್ನು ಬಳಿಯುವ ಕೆಲಸ ನಡೀತಿತ್ತಂತೆ. ಯಾಕಂದರೆ ಮಾರನೇ ದಿನ ಉದ್ಘಾಟನೆ ಇರುತ್ತಲ್ಲ ಪಾರ್ಕ್ದು. ಆ ದೇವತೆಗಳು ಎಲ್ಲರೂ ನಡೆದುಕೊಂಡು ಬರೋ ದಾರಿಯಲ್ಲಿ ಸ್ವಾಗತ ಸೂಚಕವಾಗಿ ಆ ಕಡೆ ಈ ಕಡೆ ಈ ನಮ್ಮ ದೇವಾಲಯಗಳಲ್ಲಿ ಶಿಲಾಬಾಲಿಕೆ ಇರ್ತಾರಲ್ಲ, ಆ ಥರ ನಿಂತಿದ್ವಂತೆ. ಆ ಮೂರ್ತಿಗಳಿಗೆ ಬಣ್ಣ ಬಳಿತಿದ್ದಾಗ ಅದರ ಬೆನ್ನಿನ ಭಾಗಕ್ಕೂ ಅಷ್ಟೇ ಆಸ್ಥೆಯಿಂದ ಆಸಕ್ತಿಯಿಂದ ಬಣ್ಣ ಬಳಿತಿದ್ದಂತೆ. ಯಾರೋ ಕೇಳಿದ್ರಂತೆ, ಅಲ್ಲಪ್ಪ ಅರ್ಜೆಂಟ್ ಇದೆ, ನಾಳೆ ಬೆಳಗ್ಗೆ ಉದ್ಘಾಟನೆ, ನೀನು ಮೂರ್ತಿ ಮುಂದ್ಗಡೆ ಆಗಲೇ ಪೇಂಟ್ ಬಳಿದಿದ್ದಾಗೋಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಅದರ ಬೆನ್ನಿನ ಭಾಗದಲ್ಲಿ, ದೇವತೆಗಳ ಮೂರ್ತಿಗಳ ಬೆನ್ನಿನ ಭಾಗದಲ್ಲಿ ಯಾಕೆ ಇಷ್ಟು ಹುಷಾರಾಗಿ ಕುಸುರಿ ಕೆಲಸದ ಹಾಗೆ ಬಣ್ಣ ಬಳಿತಿದ್ಯಾ ಅಂತ.
ಅದಕ್ಕೆ ಅವನು ಕೇಳಿದ್ನಂತೆ, ಯಾಕೆ ಬಳಿಬಾರದು ಅಂತ. ಯಾಕೆ ಅಂದರೆ ಅದು ಯಾರಿಗೂ ಕಾಣಿಸಲ್ವಲ್ಲ, ದೇವತೆಗಳ ಬೆನ್ನಿನ ಭಾಗ ಯಾರಿಗೂ ಕಾಣಿಸಲ್ವಲ್ಲ ಅಂದರೆ. ಅದಕ್ಕೆ ಅವನು ಹೇಳಿದ್ನಂತೆ, ಆದರೆ ದೇವತೆಗಳಿಗೆ ಗೊತ್ತಲ್ಲ ನಾ ಬಳದಿಲ್ಲ ಅಂತ. ಅಂದರೆ ಇಲ್ಲಿ ಆ ವ್ಯಕ್ತಿಯ ಪ್ರಾಮಾಣಿಕತೆ ಎಷ್ಟಿತ್ತು ಅಂದರೆ, ಆ ದೇವತೆಗಳ ಮೂರ್ತಿ ಕೇವಲ ಮೂರ್ತಿಯಲ್ಲ, ಅವುಗಳು ದೇವತೆಗಳೇ ಎಂದು ನಂಬಿ ಆತ ಬಣ್ಣ ಬಳಿತಿದ್ದ. ಅದಕ್ಕೆ ಅವು ಅಷ್ಟು ಅದ್ಭುತವಾಗಿದ್ದು. ಅಂದರೆ ಅಲ್ಲಿ ಪ್ರಾಮಾಣಿಕತೆ ಇನ್ನೊಬ್ಬರು ನೋಡಲಿ ನೋಡ್ತಾರೋ ಇಲ್ಲೋ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಪ್ರಾಮಾಣಿಕತೆಯೇ ನಮಗೆ ಒಂದು ಬೆಲೆಯನ್ನು ತಂದುಕೊಡುತ್ತೆ. ಯಾವ ಬೆಲೆ? ಸಮಾಜದಲ್ಲಿರುವ ಬೆಲೆ ಅದು ಬೇರೆ. ನಮ್ಮ ಆತ್ಮಕ್ಕೆ ನಾವು ಸಾಕ್ಷಿಯಾಗಿ ನಿಂತಾಗ ಆ ಸಾಕ್ಷಿ ಪ್ರಜ್ಞೆಯ ಮುಂದೆ ನಮಗೆ ನಾವೊಂದು ಬೆಲೆ ಕೊಡ್ತೇವಲ್ಲ, ಸರಿಯಾದ ದಾರಿಯಲ್ಲಿ ನಡೆದಿದ್ದೀನಪ್ಪ ಅಂತ. ಅದು ಇಲ್ಲಿ ಡಿ ವಿ ಜಿಯವರು ಅದ್ಭುತವಾಗಿ ಸೂರ್ಯನ ಉದಾಹರಣೆಯನ್ನು ಉಪಯೋಗಿಸಿರೋ ಕಾರಣ ಏನಂದರೆ, ಸೂರ್ಯನ ರಶ್ಮಿ ಒಂದೊಂದು ದಿನ ಭೂಮಿ ತಲುಪತ್ತೆ, ಒಂದೊಂದು ದಿನ ಮೋಡ ಇದ್ದಾಗ ಭೂಮಿ ತಲುಪೋದಿಲ್ಲ. ಆದರೆ ಏನು ಅದ್ಭುತ ಅಂದರೆ, ಸೂರ್ಯ ಯಾವಾಗೂ ತನ್ನ ರಶ್ಮಿಗಳನ್ನು ಹೊರಡಿಸೋದನ್ನು, ತನ್ನ ಬೆಳಕನ್ನು ಹೊರಹೊಮ್ಮಿಸೋದನ್ನು ಬಿಟ್ಟಿರಲ್ಲ. ಒಂದೊಂದು ದಿನ ನಮ್ಮ ಪ್ರಾಮಾಣಿಕತೆ ಸಮಾಜಕ್ಕೆ ಗೊತ್ತಾಗತ್ತೆ, ಸಮಾಜದಲ್ಲಿ ವ್ಯಕ್ತವಾಗತ್ತೆ. ಒಂದೊಂದು ದಿನ ನಮ್ಮ ಪ್ರಾಮಾಣಿಕತೆಗೆ ಯಾವ ಸಾಮಾಜಿಕ ಬೆಲೆನೂ ಸಿಗಲ್ಲ, ನಾವೇ ಮಾಡ್ತಿರ್ತೀವಿ. ನಮ್ಮ ಪಾಡಿಗೆ ನಾವು ಸರಿಯಾದ ದಾರಿಲಿ ಹೋಗ್ತಿದ್ರು ಮೂವತ್ತು ನಲ್ವತ್ತು ಜನ ರಾಂಗ್ ರೂಟಲ್ಲಿ ಬಂದ್ಬಿಟ್ಟು ನಮ್ಮ ಮೇಲೆ ಜೋರು ಹೊಡಿತಿರ್ತಾರೆ. ಅದರಿಂದ ಬೇಸರಗೊಳ್ಳಬೇಡ. ನಿನ್ನ ಪ್ರಾಮಾಣಿಕತೆಯೇ value. It is not a derived value. ಅಂದರೆ ಡಿರೈವ್ಡ್ ವ್ಯಾಲ್ಯೂ ಅಂದರೆ ಅದರಿಂದ ಏನೋ ಬರುತ್ತೆ, ಅದಲ್ಲ. ಪ್ರಾಮಾಣಿಕತೆಯೇ ಒಂದು ಅದ್ಭುತವಾದಂತಹ ಪ್ರೈಮರಿ ವ್ಯಾಲ್ಯೂ. ಅದೇ ನಮಗೆ ಜೀವನವನ್ನು ಸಾರ್ಥಕತೆಯ ಕಡೆ ತೆಗೆದುಕೊಂಡು ಹೋಗುತ್ತೆ. ವಿದ್ಯುಲ್ಲತೆಯ ತೆರದಿ ತೇಜಗಳ ಸೂಸು. ವಿದ್ಯುಲ್ಲತೆ ಅಂದ್ರೇನು? ವಿದ್ಯುತ್ ಲತೆ, ಮಿಂಚು ಬಳ್ಳಿ. ಮಿಂಚು ಬಳ್ಳಿಯ ಹಾಗೆ ತೇಜಗಳ ಸೂಸು, ಬೆಳಕನ್ನು ಹೊರಸೂಸು. ಅಂದರೆ ನೀನೊಂಥರ ಮನಸ್ಸಿನ ಒಳಗಿರುವ ಕೆಟ್ಟ ಚಿಂತನೆಗಳನ್ನೆಲ್ಲ ಮೀರಿ ಒಂದು ಸಂತುಷ್ಟ ಪಾರಮಾರ್ಥಿಕ ಅನುಭವವನ್ನು ಪಡೆದಾಗ ನಿನ್ನ ಮುಖದಲ್ಲಿ ಒಂದು ಮಂದಹಾಸ ಬರುತ್ತಲ್ಲ, ಆ ಮಂದಹಾಸದಿಂದ ನೀನು ಒಂದು ಪ್ರಿಸ್ಟೀನ್ ಅವೇರ್ನೆಸ್ನಲ್ಲಿದ್ದರೆ, ಒಂದು ಬ್ರಹ್ಮದ ಅನುಭವದಲ್ಲಿದ್ದರೆ, ಜಗತ್ತಿಗೆ ನಮ್ಮ ಸುತ್ತಮುತ್ತಲು ಇದ್ದಲ್ಲೇ ಒಂದು ಬೆಳಕನ್ನು, ಬೆಳಕಿನ ಅನುಭವ ಆಗತ್ತಲ್ಲ, ಅದನ್ನು ನೀನು ಯಾವುದೇ ಅಡೆತಡೆ ಇಲ್ಲದೆ ಯಾವತ್ತೂ ನಿನ್ನ ಸುತ್ತಲಿನ ಸಮಾಜದಲ್ಲಿ ಒಳ್ಳೆಯದನ್ನು ಸೂಸ್ತಾ ಇರು. ವಿದ್ಯುಲ್ಲತೆಯ ತೆರದಿ ತೇಜಗಳ ಸೂಸು, ಒಳ್ಳೆಯದು ಬೆಳಕು, ನಿನ್ನ ಸುತ್ತಮುತ್ತಲು ಬೆಳಕನ್ನು ಸೂಸು. ಗೆದ್ದುದೇನೆಂದು ಕೇಳದೆ ನಿನ್ನ ಕೈ ಮೀರೆ. ಅಂದರೆ ಗೆದ್ದುದೇನು, ಅಯ್ಯೋ ಇಷ್ಟು ಪ್ರಾಮಾಣಿಕವಾಗಿದ್ದೆ, ಏನು ಬಂತು ನನಗೆ, ನಾನೇನೋ ಸರಿಯಾಗಿ ಟ್ರಾಫಿಕ್ ಬ್ಲಾಕ್ ಆಗಿದ್ದರು ಸುಮ್ಮನೆ ಸಿಗ್ನಲಲ್ಲಿ ನಿಂತಿದ್ದೆ, ಬೇರೆಯವರೆಲ್ಲ ಫುಟ್ಪಾತ್ ಮೇಲೆ ಸೀನಿಯರ್ ಸಿಟಿಸನ್ಸ್ ಹೋಗ್ತಿದ್ರು ಪರವಾಗಿಲ್ಲ, ಅವ್ರಿಗೆ ಹಾರ್ನ್ ಮಾಡಿ ಅವ್ರಿಗೆ ಬೈದು ಅಡ್ಡ ದಾರಿ ಬಿಡಿಸ್ಕೊಂಡು ಹೋದ್ರಲ್ಲ, ಅವರೇ ಸರಿನಾ, ನಂದೇ ತಪ್ಪ, ತಲೆ ಕೆಡಿಸ್ಕೋಬೇಡ.
ನಿನ್ನ ಪ್ರಾಮಾಣಿಕತೆಗೆ ನಿನ್ನ ಸಾಕ್ಷಿ ಪ್ರಜ್ಞೆ ಇದೆಯಲ್ಲ, ಅದು ಎಷ್ಟು ಶುದ್ಧವಾಗಿದೆ, ಅದನ್ನು ನೋಡಿ ಅದನ್ನು ಅನುಭವಕ್ಕೆ ತಂದುಕೊಂಡು ಸಂತುಷ್ಟ ಜೀವನ ನಡೆಸು. ಅದರಿಂದ ಏನು ಸಿಕ್ತು? ಅಯ್ಯೋ, ಅಪ್ರಾಮಾಣಿಕ ಆಫೀಸರ್ಗಳೆಲ್ಲ ನೂರಾರು ಕೋಟಿ ಮಾಡಿದ್ದಾರೆ, ನನಗೇನು ಸಿಕ್ತು? ನಾ ಇನ್ನೂ ಬಾಡಿಗೆ ಮನೆಯಲ್ಲೇ ಇದ್ದೀನಿ, ಟೂ ವೀಲರಲ್ಲೇ ಓಡಾಡ್ತೀನಿ, ತಲೆ ಕೆಡಿಸ್ಕೋಬೇಡ. ಆ Integrity, ಆ ಪ್ರಾಮಾಣಿಕತೆ ನಿನ್ನ ಜೀವನವನ್ನು ಸಾರ್ಥಕ ಮಾಡುತ್ತೆ. ನೀನು ಹೋದಾಗ ಒಂದು ನೂರು ಜನ ಬಂದು ನಿಂತ್ಕೊಂಡಿರ್ತಾರೆ ನೋಡೋಕ್ಕೆ, ಅಯ್ಯೋ ಇವ್ರು ಹೋಗ್ಬಿಟ್ರಲ್ಲಪ್ಪ ಅಂತ. ಗೆದ್ದುದೇನೆಂದು ಕೇಳದೆ, ನನಗೇನು ಬಂತು ನನಗೇನು ಬಂತು ಅಂತ ಕೇಳದೆ ಒಳ್ಳೆ ಜೀವನ ನಡೆಸು. ಆದರೂ ನಿನ್ನ ಕೈ ಮೀರೆ ಸದ್ದು ಮಾಡದೆ ಮುಡುಗು. ಯಾರೋ ನಾವು ಸರಿ ದಾರಿಲಿ ಹೋಗ್ತಿದ್ರು ಇನ್ನೊಬ್ಬರು ತಪ್ಪು ದಾರಿಲಿ ಹೋಗ್ತಿರೋದನ್ನು ನಾವು ನೋಡ್ತೇವೆ, ಅದು ನಮಗೆ ಸರಿ ಅನಿಸೋದಿಲ್ಲ. ಆಗ ನಾವೇನಾದರೂ ಪೊಲೀಸೋ ಲೋಕಾಯುಕ್ತನೋ ಅಥವಾ ಯಾರೋ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿದ್ದರೆ ಆ್ಯಕ್ಷನ್ ತಗೋಬೇಕು. ಅದನ್ನು ಬಿಟ್ಟು ನೂರು ಜನಕ್ಕೆ ಅಯ್ಯೋ ಅವರ ಅಪ್ರಾಮಾಣಿಕರು ರೀ, ಅಯ್ಯೋ ಅವರ ಅಪ್ರಾಮಾಣಿಕರು ರೀ ನೂರು ಬಾರಿ ಹೇಳೋದ್ರಿಂದ ಏನು ಬದಲಾಗಲ್ಲ, ಅವ್ರಿಗಿದ್ದಿದ್ದು ಪ್ರಚಾರ ಕೊಟ್ಟಂಗಾಗತ್ತೆ. ಅದರಿಂದ ನಿನಗೆ ಬೇರೆಯವ್ರು ತಪ್ಪು ಮಾಡ್ತಿದಾರಲ್ಲ, ನಾನ್ಯಾಕೆ ತಪ್ಪು ಮಾಡಬಾರ್ದು ಅಂತ ನೂರಾರು ಬಾರಿ ಕೇಳಿಕೊಂಡು ತಪ್ಪು ದಾರಿ ಹಿಡಿಬೇಡ. ನಿನ್ನ ಕೈ ಮೀರೆ ಎಲ್ಲವೂ ನಿನ್ನ ಕೈಯಲ್ಲಿ ಇಲ್ಲ, ಅದೇ ಅಲ್ವಾ ಈ ಆಧ್ಯಾತ್ಮಿಕ ಪಥದಲ್ಲಿ ನಾವು ಮೊದಲು ತಿಳ್ಕೋಬೇಕಾಗಿರೋದು. ನಾನು ಒಬ್ಬ ಅಧಿಕಾರಿಗೆ ಲಂಚ ಕೊಡದಿದ್ರೆ ಏನು, ನೂರಾರು ಜನ ಅಧಿಕಾರಿಗೆ ಲಂಚ ಕೊಡ್ತಾರೆ, ಅಧಿಕಾರಿ ಸಾಹುಕಾರ ಆಗೇ ಇರ್ತಾನೆ ಬಿಟ್ಟು ನಾನು ಲಂಚ ಕೊಟ್ಬಿಡೋದು, ಅದು ಮಾಡಬೇಡ. ನೀನಾದಷ್ಟು ರೂಲ್ಸ್ನ ಫಾಲೋ ಮಾಡು. ನೀ ರೂಲ್ಸ್ನ ಬ್ರೇಕ್ ಮಾಡದಿದ್ರೆ ಲಂಚ ಕೊಡೋ ಪ್ರಮೇಯನೇ ಬರಲ್ಲ, ಅವಕಾಶನೇ ಬರಲ್ಲ. ಇಷ್ಟಾದ್ಮೇಲೂ ಅವ್ರು ಅಪ್ರಾಮಾಣಿಕರವಾಗಿದ್ದರೆ ಅವ್ರ ಜೊತೆ ಜಗಳಕ್ಕಿಳಿದೆ ಅನರ್ಥವಾಗಿ ಸಮಯವನ್ನು ಹಾಳು ಮಾಡ್ಕೊಳ್ಳದೆ ಸದ್ದು ಮಾಡದೆ ಮುಡುಗು. ಮುಡುಗು ಅಂದ್ರೇನು? ಬಗ್ಗು, submit, submit to the divine. Divine will take care of it. ಯಾರು ಅಪ್ರಾಮಾಣಿಕರೋ ಅವ್ರಿಗೆ ಆ ಪಾರಮಾರ್ಥಿಕ ಶಕ್ತಿಯೇ ಪಾಠವನ್ನು ಕಲಿಸತ್ತೆ ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಹೇಳ್ತಾರೆ. ಅಂದರೆ ನಮ್ಮ ಪ್ರಾಮಾಣಿಕತೆಯನ್ನು ನಾವು ಆದಷ್ಟು ಆಚರಿಸೋಕ್ಕೆ ಪ್ರಯತ್ನ ಮಾಡೋಣ. ನನ್ನ ಗುರುಗಳೊಂದು ಮಾತು ಹೇಳ್ತಿದ್ರು, truth is felt in its absence ಅಂತ. ಅಂದರೆ ನಾವು ಪ್ರಾಮಾಣಿಕತೆಯ ಜೀವನದ ಉಪಯೋಗ ಏನು ಅನ್ನೋ ಪ್ರಶ್ನೆಗೆ ನಾವು ಇಲ್ಲವಾಗ್ತೇವಲ್ಲ, ಅಂದರೆ ನಾವು ಪ್ರಾಮಾಣಿಕ ಜೀವನವನ್ನು ನಡೆಸಿದಾಗ ನಾವು ಸತ್ತೋಗ್ತೇವಲ್ಲ, ಆವಾಗ ಅಯ್ಯೋ ಈ ವ್ಯಕ್ತಿ ಇದ್ದಿದ್ರೆ ಇನ್ನೊಂದು ನಾಲ್ಕು ಜನಕ್ಕೆ ಉಪಯೋಗ ಆಗ್ತಿತ್ತು ಅನಿಸುತ್ತೆ. ಅಂದರೆ ಹೈಯೆಸ್ಟ್ ಟ್ರುತ್, ದೊಡ್ಡ ಸತ್ಯ ಯಾವತ್ತೂ ಅದಿಲ್ಲದಿದ್ದಾಗ ಅನುಭವಕ್ಕೆ ಬರುತ್ತೆ. ಆದರೆ ಕೆಟ್ಟದು ಅದಿದ್ದಾಗ ಮಾತ್ರ ತನ್ನ ಅನುಭವವನ್ನು ತೋರಿಸ್ತಿರುತ್ತೆ. ಅವ್ರು ಹೋದಾಗ ಸದ್ಯ ಹೋದ್ನಲ್ಲ ಆ ವ್ಯಕ್ತಿ, ಸಾಕಪ್ಪ ಅನಿಸುತ್ತೆ. ಅದಾಗೋದು ಬೇಡ, ನಮ್ಮ ಆಬ್ಸೆನ್ಸಿಂದ ಜಗತ್ತಿಗೆ ಒಳ್ಳೆಯದನ್ನು ಮಾಡೋಣ. ಅಂದರೆ ನಾವು ಹೋದಾಗ ಜನ ಈ ವ್ಯಕ್ತಿ ಇನ್ನೊಂದೆರಡು ವರ್ಷ ಇರಬೇಕಾಗಿತ್ತು ಅಂದುಕೊಳ್ಳುವ ಹಾಗೆ ಬದುಕೋಣ ಎನ್ನುವ ನಿರ್ಧಾರ ಮಾಡ್ತಾ ಈ ಕಗ್ಗವನ್ನು ಮತ್ತೆ ಓದೋಣ. ಖದ್ಯೋತನಂತೆ ಬಿಡುಗೊಳದೆ ಧರ್ಮವ ಚರಿಸು, ವಿದ್ಯುಲ್ಲತೆಯ ತೆರದಿ ತೇಜಗಳ ಸೂಸು, ಗೆದ್ದುದೇನೆಂದು ಕೇಳದೆ ನಿನ್ನ ಕೈ ಮೀರೆ ಸದ್ದು ಮಾಡದೆ ಮುಡುಗು ಮಂಕುತಿಮ್ಮ.
ಇದು Mankutimmana Kaggada ಆರುನೂರ ಇಪ್ಪತ್ತೆರಡನೇ ಕಗ್ಗ ಆಗಿತ್ತು. ಈ ನಮ್ಮ Spiritual Kannada ಆಧ್ಯಾತ್ಮಿಕ ಪಥದಲ್ಲಿ ಆಸಕ್ತಿ ಇರುವವರು ನಮ್ಮ ಯೂಟ್ಯೂಬ್ ಚಾನಲ್ನ ಅಬೌಟ್ ಸೆಕ್ಷನ್ನಲ್ಲಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಧನ್ಯವಾದ.